ಹೇಳಿ.
ಹಗರಣಕ್ಕೆ ಸಂಬಂಧಪಟ್ಟಂತೆ ಜಿಲ್ಲೆನಲ್ಲಿ ಕೆಲವರುಗಳು ಅಲ್ಲಲ್ಲೇ ಗುಸುಗುಸು ಪಿಸು ಪಿಸಿನ ಮಾತುಗಳನ್ನು ಮಾಡೋದು, ಅವ್ರದ್ದಿದೆ ಇವ್ರದ್ದಿದೆ ಅನ್ನೋ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ತಾ ಇರತಕ್ಕಂಥದ್ದು ಸಮಾಜದಲ್ಲಿ ನಮಗೆ ತಿಳಿದು ಬಂದಿದೆ. ಮೇಡಮ್, ನಿಮ್ಮ ಇಂಟೆಲಿಜೆನ್ಸ್ ಪ್ರಕಾರ ಮಫ್ತಿನಲ್ಲಿ ಇಂಥದ್ರ ಬಗ್ಗೆ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನ ಹರಿಸ್ಬೇಕು. ಇದು ಜಿಲ್ಲೆಯ ಅನ್ನೋದಕ್ಕಿಂತ ಈ ಸಮಾಜದ ಮಹಿಳೆಯರ ಒಂದು ಗೌರವದ ಪ್ರಶ್ನೆ. ಅದಕ್ಕೆ ಅದು ಯಾವುದಾದ್ರೂ ಕೂಡ ಜಾಲತಾಣಗಳಲ್ಲಿ ಒಂದು ಫೇಕ್ ನ್ಯೂಸ್ಗಳನ್ನು, ಫೇಕ್ ಫೋಟೋಗಳನ್ನು ಅಪ್ಲೋಡ್ ಮಾಡುವಂಥ ಸಂದರ್ಭದಲ್ಲಿ ತಾವು ಕೂಡ ಸೂಕ್ಷ್ಮವಾಗಿ ಇನ್ವಾಲ್ವ್ ಆಗಿ ಇದ್ರ ಬಗ್ಗೆ ಒಂದು ಒಳ್ಳೆಯ ದೃಷ್ಟಿನಲ್ಲಿ ಪರಿಶೀಲನೆ ಮಾಡಿ ಕಾನೂನಿಗೆ ಒಂದು ದೊಡ್ಡ ಗೌರವ ಕೊಡೋ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಇದಕ್ಕೆ ಇದನ್ನು ಅಂತಿಮವಾಗಿ ಎಲ್ಲೂ ಕೂಡ ಮಹಿಳೆಯರಿಗೆ ಅಪಮಾನ ಆಗದ ರೀತಿ ಜಿಲ್ಲಾಡಳಿತ ಗಮನ ಹರಿಸಬೇಕು ಅನ್ನೋದ್ರ ಬಗ್ಗೆ ಒತ್ತಾಯ ಮಾಡ್ತೀವಿ.
ಏನು?
ಇದನ್ನು ನಾವು ಇವ್ರ ಹತ್ರ ಚರ್ಚೆ ಮಾಡಲಿಕ್ಕಾಗಲ್ಲ. ಕೇವಲ ಇಲ್ಲಿ ಎಲ್ಲೋ ಸಮಯ ಎಲ್ಲೋ ಪಾರ್ಕ್ ಹತ್ರ ನಿಂತ್ಕೊಳ್ಳೋದು, ಮತ್ತೊಂದು ಮಾಡೋದು, ಮತ್ತೊಂದು ಮಾಡೋದು, ಯಾರೋ ಒಬ್ಬ ಗೌರವಸ್ಥರು ಮನೆ ಮಹಿಳೆಯರ ಬಗ್ಗೆ ಎಲ್ಲೋ ಸಣ್ಣ ಮಾತಾಡೋದು, ಅಂಥ ಸನ್ನಿವೇಶಗಳಿಗೆ ಜಿಲ್ಲಾಡಳಿತ ಅವಕಾಶ ಕೊಡಬಾರ್ದು. ಇದಕ್ಕೆ ಸೂಕ್ತವಾದಂಥ ರೀತಿಯಲ್ಲಿ ನೀವು ಎಲ್ಲ ಕಡೆ ಒಂದು ಡೈರೆಕ್ಷನ್ ಕೊಡಬೇಕು ಅನ್ನೋದ್ರ ಮಟ್ಟದಲ್ಲಿ ನಾವು ಮತ್ತು ಮೊನ್ನೆ ಲಿಂಗೇಶ್ವರ ಅಧ್ಯಕ್ಷರಲ್ಲಿ ಒತ್ತಾಯ ಮಾಡಿದ್ವಿ.
ಏನಂದ್ರು ಸರ್ ಎಸ್ಪಿ ಮೇಡಮ್?
ಇದ್ರ ಬಗ್ಗೆ ನಾವು ಏನೇ ಒಂದು ಹೆಲ್ಪ್ಲೈನ್ ಮಾಡಿದ್ದೀವಿ, ಹೆಲ್ಪ್ಲೈನ್ನ ಮಾಡಿದ್ದೀವಿ. ಏನೇ ವಿಚಾರಗಳು ಇಂಥವು ದೂರು ದುಮ್ಮಾನಗಳು ಬಂದರೆ ನೇರವಾಗಿ ಸಂಪರ್ಕಿಸಲಿ, ನಾವು ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ನಾವು ಅದನ್ನು ಒಂದು ಪ್ರೆಸ್ಸು ಮಾಡಿ ಅಂತ ಹೇಳಿದ್ದೀವಿ. ಮೇಡಮ್ ಅವ್ರಿಗೊಂದು ಪ್ರೆಸ್ ಮಾಡಿ, ಮಹಿಳೆ ಈ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ವಿಚಾರಗಳು ಸುಮ್ಮನೆ ಕಾನೂನು ವಿರುದ್ಧವಾಗಿ ಏನಾದರೂ ಮಾಹಿತಿಗಳು ಬಂದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಶಿಸ್ತು ಕ್ರಮ ತಗೊಳ್ಳೋದ್ರ ಕಡೆ ಜಿಲ್ಲಾಡಳಿತ ಕ್ರಮ ವಹಿಸಬೇಕು ಅಂತ ಒತ್ತಾಯ.
Okay sir, thank you.